ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಯಶಸ್ಸು ಅನ್ನೋದಕ್ಕೆ ಒಬ್ಬೊಬ್ಬರ ಹತ್ರ ಒಂದೊಂದು ಡೆಫಿನೇಷನ್ ಇರುತ್ತೆ. ಸೋಷಿಯಲ್ ಸರ್ಕಲ್ಸಲ್ಲಿ ಆಕ್ಸೆಪ್ಟೆನ್ಸ್ ಸಿಗೋದು, ಬೇರೆಯವರ ದೃಷ್ಟಿಯಲ್ಲಿ ಏನು ಹೆಚ್ಚು ಅದು ಅದನ್ನು ಗಳಿಸಿದ್ರೆ ಯಶಸ್ಸು ಅಂದ್ಕೊಳ್ಳೋದು, ಕೆಲವ್ರಿಗೆ ಅಂತಸ್ತು ಗಳಿಸಿದ್ರೆ ಅದು ಯಶಸ್ಸು ಅಂದ್ಕೊಳ್ಳೋದು. ಸೊ ಒಬ್ಬೊಬ್ಬರಿಗೆ ಒಬ್ಬೊಬ್ಬ ಒಂದೊಂದು ಥರ ಡೆಫಿನೇಷನ್ ಇರುತ್ತೆ ಯಶಸ್ಸು ಅಂತಂದರೆ. ಆದರೆ ನನ್ನ ಪ್ರಕಾರ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡು ಅದನ್ನು ಸಾಧಿಸ್ತೀವೋ ಅದೇ ನನ್ನ ಪ್ರಕಾರ ಯಶಸ್ಸು ಅಂತಂದರೆ. ಅದು ಪುಟ್ಟದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು, ಯಾವುದೇ ಒಂದು ಪುಟ್ಟದು ಅಥವಾ ದೊಡ್ಡದನ್ನು ಅಂದ್ಕೊಂಡಿದ್ದ ಹಾಗೆ ಸಾಧಿಸೋದನ್ನ ಯಶಸ್ಸು ಅಂತ ನಾನು ಕರಿತೀನಿ. ನನ್ನ ಡೆಫಿನೇಷನ್ ಆಫ್ ಸಕ್ಸಸ್ ಇದೇನೆ. ನಮಸ್ತೆ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಖುಷಿಯಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ದಿನಾನ ನಾನು ತುಂಬ ಖುಷಿಯಾಗಿ ಶುರು ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣವೇ ನನಗೆ ಗೊತ್ತಾಯಿತು ಇವತ್ತಿನ ದಿನ ಒಂದು ಬ್ಯೂಟಿಫುಲ್ ಮೆಮೊರಬಲ್ ಡೇ ಆಗಿರುತ್ತೆ. ನಾನು ಏನೋ ಒಂದು ಅಂದ್ಕೊಂಡಿದ್ದು, ತುಂಬ ದಿವಸದಿಂದ ಕಾಯ್ತಿದ್ದ ದಿನ ಇವತ್ತು ಅಂತ ಬೆಳಗ್ಗೆ ಎದ್ದ ತಕ್ಷಣವೇ ಗೊತ್ತಾಯಿತು ನನಗೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಬೇಗ ಬೇಗ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಜೊತೆಗೆ ಅಡುಗೆನೂ ಮಾಡಿಟ್ಬಿಡೋಣ ಅಂತ ಹೇಳಿ ಎಲ್ಲ ಅಡುಗೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡೋ ಅಭ್ಯಾಸ ನನಗಿಲ್ಲ, ಆದರೆ ಇವತ್ತು ಎದ್ದ ತಕ್ಷಣವೇ ಬಂದು ಫೋನ್ ನೋಡಿದೆ ನನ್ನ ಸಬ್ಸ್ಕ್ರೈಬರ್ ಕೌಂಟ್ ಎಷ್ಟಾಗಿದೆ ಅಂತ ಹೇಳಿ. ತುಂಬಾ ಸಮೀಪದಲ್ಲಿತ್ತು, ಹಾಗಾಗಿ ಯಾವ ಕ್ಷಣದಲ್ಲಿ ಆಗೋಗುತ್ತೋ ಒಂದು ಲಕ್ಷ ಸಬ್ಸ್ಕ್ರೈಬರು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ಹೋಗಿ ಆರಾಮಾಗಿ ಸಬ್ಸ್ಕ್ರೈಬರ್ ಕೌಂಟ್ ಹೆಚ್ಚಾಗೋದು ನೋಡೋದೇ ಒಂದು ಖುಷಿ. ಹಾಗಾಗಿ ಬೇಗ ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಕೂತ್ಕೊಂಡಿರೋಣ, ಆ ಕ್ಷಣಕ್ಕಾಗಿ ಕಾಯ್ತಾ ಕೂತಿರೋಣ ಅಂತ ಹೇಳಿ ಇಲ್ಲೆಲ್ಲ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ತಿಂಡಿಗೆ ನಾನು ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ ಇವತ್ತು, ಸುಲಭ ಬೇಗ ಆಗೋಗುತ್ತೆ ಅಂತ ಹೇಳಿ. ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಟೊಮ್ಯಾಟೊ ಬಾತ್ ಮಾಡ್ಕೊಂಬಿಡೋಣ, ಇವಾಗಲೇ ಮಾಡಿಟ್ಬಿಡೋಣ, ಮಧ್ಯಾಹ್ನ ತಿನ್ಕೊಳಕ್ಕಾಗತ್ತೆ ಅಂತ ಹೇಳಿ ಟೊಮ್ಯಾಟೊ ಬಾತ್ ಮಾಡ್ತಾ ಇದ್ದೀನಿ ಇಲ್ಲಿ. ತುಂಬಾ ಸುಲಭ, ಬೇಗ ಕೂಡ ಆಗುತ್ತೆ ಅಂತ ಹೇಳಿ ಒಂದು ಪ್ಯಾನ್, ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಇಟ್ಕೊಂಡು ಅದಕ್ಕೆ ಎಲ್ಲ ಮಸಾಲ, ಡ್ರೈ ಮಸಾಲ ಐಟಮ್ಸ್ ಎಲ್ಲ ಹಾಕ್ಕೊಂಡು, ಕರ್ಬೇವು ಹಾಕ್ಕೊಂಡು, ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ಇಲ್ಲಿ. ನನಗೆ ತುಂಬ ಖುಷಿಯಾಗಿದ್ದಾಗ, ತುಂಬ ಅರ್ಜೆಂಟಲ್ಲಿದ್ದಾಗ ಅಥವಾ ಎಲ್ಲಾದರೂ ಹೋಗಬೇಕು, ಬಂದು ಊಟ ಮಾಡೋ ಸಮಯ ಇತ್ತು ಅಂತಂದರೆ ನಾನು ಚೂಸ್ ಮಾಡೋ ಒಂದು ರೆಸಿಪಿ ಅಂದರೆ ಅದು ಟೊಮ್ಯಾಟೊ ಬಾತು. ಬೇಗ ಆಗುತ್ತೆ, ರುಚಿಯಾಗಿ ಕೂಡ ಇರುತ್ತೆ ಅಂತ ಹೇಳಿ ಅಷ್ಟೇ. ಟೊಮ್ಯಾಟೊ ಬಾತ್ ನನಗೊಂದು ಎಮೋಷ್ನಲ್ ಫುಡ್ ಥರ.
ಸೊ ಹಾಗಾಗಿ ಇವತ್ತು ಟೊಮ್ಯಾಟೊ ಬಾತೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅರ್ಜೆಂಟಲ್ಲಿ ಮಾಡಬೇಕಾದ್ರೆ ಬಟಾಣಿ ಹಾಕ್ತೀನಿ ಯೂಶಲಿ ನಾನು ಟೊಮ್ಯಾಟೊ ಬಾತ್ಗೆ. ಇವತ್ತು ಅರ್ಜೆಂಟಲ್ಲಿ ಬೇಗ ಮಾಡಬೇಕು ಅಂತ ಹೇಳಿ ಬಟಾಣಿ ಹಾಕೋದು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ನೀವೇನಾದರೂ ಇದೇ ಥರ ನೀವು ಟ್ರೈ ಮಾಡ್ತಿದ್ದೀರಾ ಅಂದರೆ ಬಟಾಣಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಆಯಿತಾ, ಚೆನ್ನಾಗಿರತ್ತೆ ಅಂತ ಹೇಳಿ ಅಷ್ಟೇ. ಈರುಳ್ಳಿ ಎಲ್ಲ ಹುರ್ಕೊಂಡು ಸ್ವಲ್ಪ ಕೆಂಪಗಾದ್ಮೇಲೆ ಟೊಮೆಟೊ ನಾಲ್ಕು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಿದೆ ಅಂದಾಗ ಪುದೀನ ಮತ್ತು ಕೊತ್ತಂಬರಿ ಎರಡೂ ನೀರಲ್ಲಿ ನೆನೆಸಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎಲ್ಲ ಸ್ವಲ್ಪ ಸ ಮಸಾಲಗಳು ಹಾಕೋ ಟೈಮ್ ಇದು. ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಸ್ವಲ್ಪ ಪುಡಿ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಮಸಾಲೆ, ಟೊಮೆಟೊ ಪೇಸ್ಟ್ ಎಲ್ಲ ಏನಿದೆ ಅದೆಲ್ಲ ಪೂರ್ತಿ ಹೊಂದ್ಕೊಳ್ಳೋವರೆಗೂ ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಈ ರೆಸಿಪಿ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಇದೇ ಥರನೇ ಮಾಡ್ತಾ ಇರ್ತೀರ. ಆದರೂ ಒಂದ್ಸಲಿ ಕೆಲವರು ಕೇಳೇ ಕೇಳ್ತೀರಾ ಹೇಗೆ ಮಾಡಿದ್ದು, ರೆಸಿಪಿ ತೋರಿಸ್ಬೇಕಾಗಿತ್ತು ಅಂತ ಹೇಳಿ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಐದು ನಿಮಿಷ ಆಗಿ ಎಣ್ಣೆ ಎಲ್ಲ ಮಸಾಲೆಯಿಂದ ಬಿಟ್ಟು ಅಂತಂದಾಗ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಮತ್ತು ಅಕ್ಕಿ ಮಸಾಲೆ ಎರಡು ಹೊಂದ್ಕೊಳ್ಳೋವರೆಗೂ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮಾಮೂಲಿ ಸೋನಾ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಬಾಸುಮತಿ ಅಕ್ಕಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ ರುಚಿ. ಅಕ್ಕಿ ಮತ್ತು ಮಸಾಲೆ ಪೂರ್ತಿ ಹೊಂದ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೆ, ಹಾಗಾಗಿ ಎರಡು ಲೋಟದಷ್ಟು ನೀರು ಹಾಕಿ ಅದು ಪೂರ್ತಿ ಕುದಿ ಬಂದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಉದುರುದ್ರಾಗಿ ಟೊಮ್ಯಾಟೊ ಬಾತ್ ರೆಡಿ ಆಗೋಗುತ್ತೆ. ಈ ಟೊಮ್ಯಾಟೊ ಬಾತ್ಗೆ ಕೆಲವರು ರುಬ್ಬ ಹಾಕಿ ಸಹಿತ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾನು ಅರ್ಜೆಂಟಲ್ಲಿ ಮಾಡ್ತಿರೋದ್ರಿಂದ ಹೀಗೆ ಸಿಂಪಲಾಗಿ ಬೇಸಿಕ್ ಟೊಮ್ಯಾಟೊ ಬಾತ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದರಲ್ಲೂ ಬಟಾಣಿ ಹಾಕೋದು ಮರ್ತೋಯ್ತು ನನಗೆ. ಆಮೇಲೆ ಕುಕ್ಕರೆಲ್ಲ ಕೂಗಿ ಕೂಲ್ ಆದಮೇಲೆ ಏನೋ ಒಂದು ಮಿಸ್ಸಿಂಗ್ ಇದೆಯಲ್ಲ ಅಂತ ಯೋಚನೆ ಮಾಡಿದಾಗ ಜ್ಞಾಪಕ ಬಂತು, ಅಯ್ಯೋ ಬಟಾಣಿನೇ ಹಾಕಿಲ್ಲ ಅಂತ ಹೇಳಿ. ಎಲ್ಲ ಮಾಡಾದ್ಮೇಲೆ ನೆನಪಾದರೆ ಏನು ಉಪಯೋಗ, ಪರವಾಗಿಲ್ಲ ಬಿಡು, it's okay, ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಬೋದು ಅಂತ ಹೇಳಿ ಅಡುಗೆ ಕೆಲಸ ಎಲ್ಲ ಮುಗಿಸಿ, ಅಡುಗೆ ಮನೆ ಕೆಲಸ ಎಲ್ಲನೂ ಮುಗಿಸಿ ಮೇಲೆ ಟಿ ವಿನಲ್ಲಿ ಲ್ಯಾಪ್ಟಾಪ್ ಕನೆಕ್ಟ್ ಮಾಡೋಣ ಅಂತ ಹೇಳಿ ಹೋದೆ. ಆ ಲ್ಯಾಪ್ಟಾಪಲ್ಲಿ ಕನೆಕ್ಟ್ ಮಾಡಿ ಟಿ ವಿನಲ್ಲಿ ನಮ್ಮದು ಸ್ಕೋರ್ಸ್ ಹೋಗೋದು ನೋಡೋದಕ್ಕೆ ಒಂದು ಖುಷಿ. ಆ ಸಬ್ಸ್ಕ್ರೈಬರ್ ಕೌಂಟು ಹೋಗ್ತಾ ಇರೋದು ಒಂದೊಂದೇ ಹೋಗ್ತಿದ್ರೆ ಹಾಗೆ ಖುಷಿ ಒಂಥರ. ಫೈನಲಿ ಆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗೋ ದಿನ ಬಂದೇ ಬಿಡ್ತಲ್ಲ, ಎಷ್ಟು ಬೇಗ ಆಯಿತು ಅಂತಲೂ ಅನ್ಸೋಕ್ಕೆ ಶುರುವಾಯಿತು. ಆ್ಯಕ್ಚುಲಿ ಶಾರ್ಟ್ ವೀಡಿಯೋಸಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ ಈ ಸ್ಕ್ರೀನಲ್ಲಿ ಹೋಗೋದು ಎಲ್ಲ. ಆ್ಯಕ್ಚುಲಾಗಿ ಏನಾಯಿತು ಅಂತ ಶಾರ್ಟ್ ವೀಡಿಯೋನಲ್ಲಿ ತೋರಿಸಿಲ್ಲ ನಾನು. ಫಸ್ಟು ಆ್ಯಕ್ಚುಲಿ ನನಗೆ ನೈಂಟಿ ಸೆವೆನ್, ನೈಂಟಿ ಏಯ್ಟ್, ಒಂದು ಲಕ್ಷ ಆಗೇ ಹೋಯಿತು. ಆದರೆ ಮತ್ತೆ ಸಡನ್ನಾಗಿ ಡ್ರಾಪ್ ಆಗೋಯಿತು subscriber count, nine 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 ಬಂದು ನಿಂತ್ಕೊಂಡ್ಬಿಡ್ತು. ಅಯ್ಯೋ ಇದೇನಿದು ಅಂತ ಅನ್ನಿಸ್ತು. ಅದಾದಮೇಲೆ ಸುಮಾರು ಹೊತ್ತು ಕಾಯ್ತಾ ಇದ್ದೆ ಒಂದು ಲಕ್ಷ ಆಗೋದಕ್ಕೆ ಅಂತ ಹೇಳಿ. ಎಷ್ಟೊತ್ತು ಆಟ ಆಡಿಸ್ತಿತ್ತು, ಅಯ್ಯೋ ಇದೇನಿದು ಆಗಿದ ತಕ್ಷಣ ಹೊಟ್ಟೋಯ್ತಲ್ಲ ಅಂತ ಎಷ್ಟೋ ತನಕ ನಿಂತ್ಕೊಂಡು ಕಾಯ್ತಾ ಇದ್ವಿ ನಾವು. ಆಮೇಲೆ ಸುಮಾರು ಹೊತ್ತು ಕಾದ್ಮೇಲೆ ಆಲ್ಮೋಸ್ಟ್ ಒಂದು ತ ಒಂದು ಲಕ್ಷ ರೀಚ್ ಆಗಿ ಮತ್ತೆ ಡ್ರಾಪ್ ಆಗಿ ಮತ್ತೆ ಒಂದು ಲಕ್ಷ ಆಗೋದಕ್ಕೆ ಆಲ್ಮೋಸ್ಟ್ ಒಂದು ಐದು ನಿಮಿಷನಾದರೂ ಅಲ್ಲೇ ನಿಂತ್ಕೊಂಡು ಕಾಯ್ದಿದ್ದೀವಿ. ಸಮನ್ವಿ ಅಮ್ಮ ಯಾವಾಗ ಆಗುತ್ತೆ, ಯಾವಾಗ ಪಟಾಕಿ ಹೊಡೆಯೋದು ಅಂತ ಕೇಳ್ತಾನೆ ಇದ್ಲು. ನಾನು ಕಾಯ್ತಾ ಇದ್ದೀನಿ ಇರು ಸಮನ್ವಿ ಅಂತ ಹೇಳಿ ನಿಂತ್ಕೊಂಡು ಅವಳು ಅಲ್ಲೇ ನಿಂತ್ಕೊಂಡಿದ್ದಾಳೆ ಪಾಪ ನನ್ನ ಜೊತೆನೆ. ಹಾಂ, ಫೈನಲಿ ಆಯಿತು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್. ಫುಲ್ ಖುಷಿಯ ಕ್ಷಣಗಳು, ತುಂಬಾ ಖುಷಿ ಆಯಿತು. ಬುಧವಾರದ ದಿನ ಇದು ಹಾಕಿದ್ದು. ಸೊ ಅವತ್ತಿನ ದಿವಸನೇ ಸಂಜೆ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿ ಎಲ್ಲರಿಗೂ thank you ಎಲ್ಲನೂ ಹೇಳಿದ್ದಾಯಿತು. ಸೊ ಲಾಂಗ್ ವೀಡಿಯೋನಲ್ಲಿ ಡೀಟೇಲಾಗಿ ಏನೇನಾಯಿತು ಇವತ್ತು, ಇವತ್ತಿನ ದಿನ ಬೆಳಗಿಂದ ಏನೇನು ಮಾಡಿದ್ವಿ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಪ್ರತಿಯೊಂದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ಎಂಥ ಒಂದು ಅದ್ಭುತವಾದ ಗಳಿಗೆ. ಸುಮಾರಷ್ಟು ನೋಡಿದ್ದೀನಿ ಜೀವನದಲ್ಲಿ, ಸುಮಾರಷ್ಟು ಅದಕ್ಕೆ ಕೈ ಹಾಕಿದ್ದೀನಿ, ಎಲ್ಲದರಲ್ಲೂ ಸಕ್ಸಸ್ ಸಿಕ್ಕಿದೆ ಅಂತ ನಂಗೆ ಹೇಳೋಕ್ಕಾಗಲ್ಲ. ಆದರೆ ಇದು ಒಂದರಲ್ಲಿ ತುಂಬಾ ಒಳ್ಳೆ ಸಕ್ಸಸ್ ಸಿಕ್ತು. ತುಂಬ ಕಲ್ತಿದ್ದೀನಿ ನಾನು ಈ ಯೂಟ್ಯೂಬು ರೆಗ್ಯುಲರಾಗಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ. ಕನ್ಸಿಸ್ಟೆನ್ಸಿ, ಪ್ಯಾಷನು, ಆ ಡೆಡಿಕೇಶನು ಇದ್ದರೆ ಎಲ್ಲದನ್ನು ಅಚೀವ್ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಕೊಟ್ಟಂಥ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಇದು. ಜನರನ್ನ ರೀಚ್ ಆಗೋದು, ಜನರ ಮನಸ್ಸನ್ನು ಗೆಲ್ಲೋದು ಅಷ್ಟು ಸುಲಭ ಖಂಡಿತ ಅಲ್ವೇ ಅಲ್ಲ. ಅಂಥ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ನನಗೆ ಯಶಸ್ಸು ಸಿಕ್ಕಿದೆ ಅನ್ನೋದು ನನಗೆ ತುಂಬಾ ಖುಷಿಯಾದ ವಿಷಯ ಇದು. ಒಂದು ತುಂಬ ಆಳವಾದ ಒಂದು ಕನಸು, ಅದನ್ನು ಸಾಧಿಸಲೇಬೇಕು ಅಂತ ಒಂದು ಛಲ ಮನಸ್ಸಲ್ಲಿದ್ದರೆ ನಾವು ಯಾವ ಪೊಸಿಷನಲ್ಲಿ ಇರ್ತೀವಿ ಅಂತಲೂ ನೋಡ್ದಿರ ಅದ್ರ ಬಗ್ಗೆ ಆಸೆ ಇಟ್ಕೊಂಡು ಸಾಧಿಸ್ತೀನಿ ಅಂತ ಒಂದು ದೃಢವಾದ ನಂಬಿಕೆ ಇದ್ದರೆ ಖಂಡಿತ ಅದು ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ನನ್ನ ಮನೆ ಮೊದಲನೇ ಸಾಕ್ಷಿ, ಈ ಯೂಟ್ಯೂಬಲ್ಲಿ ಸಿಕ್ಕಿರೋ ಸಕ್ಸಸ್ ಎರಡನೇ ಸಾಕ್ಷಿ.
ನಮಸ್ತೆ. ಮೊದಲಿಗೆ ನಿಮ್ಮೆಲ್ಲರಿಗೂ thank you so much. ನಿಮ್ಮೆಲ್ಲರಿಂದನೇ ಇದು ಪಾಸಿಬಲ್ ಆಗಿದ್ದು. ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್, ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನೋದು ಒಂದು ದೊಡ್ಡ ವಿಷಯ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ ಮತ್ತು ನಿಮ್ಮೆಲ್ಲರ ಸಪೋರ್ಟಿಂದ. ನಿಮ್ಮೆಲ್ಲರಿಗೂ thank you ಹೇಳೋಣ, ಕೆಲವು ನನ್ನ ಮನದಾಳದ ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸಿ ಈಗ ಕೂತಿದ್ದೀನಿ. ನಾನು ಖಂಡಿತವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಒಂದು ಲಕ್ಷ ಸಬ್ಸ್ಕ್ರೈಬರ್ ಕೌಂಟ್ ರೀಚ್ ಆಗ್ತೀನಿ ಅಂತ ಹೇಳಿ. ಆ್ಯಕ್ಚುಲಿ ನಾನು ಚಾನಲ್ನ ರೀಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು ಅಷ್ಟೇ. ಆವಾಗಲಿಂದ ಗ್ರೋತ್ ನಿಜವಾಗ್ಲೂ ಚೆನ್ನಾಗೇ ಇದೆ. ಅದಕ್ಕೆ ಮುಂಚೆ ಮಾಡ್ತಾಯಿದ್ದೆ, ಬಟ್ ಆವಾಗ ಅಷ್ಟು ಅನಿಸ್ತಿರ್ಲಿಲ್ಲ. ಅವಾಗಂತೂ ಪ್ರತಿದಿನ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಆ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ ಕೌಂಟ್ ಆಗಲಿ ಅಷ್ಟು ಜಾಸ್ತಿ ಆಗ್ತಾನೆ ಇರಲಿಲ್ಲ. ನಂಗೆ ಇನ್ನೂ ಜ್ಞಾಪಕ ಇದೆ, ನಂಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆದಾಗ ಎಷ್ಟೊಂದು ಖುಷಿಯಾಗಿತ್ತು. ನಾವು ಅದನ್ನು ಸೆಲೆಬ್ರೇಟ್ ಕೂಡ ಮಾಡಿದ್ವಿ ಮನೇಲಿ, ನಾನು ಜಾನು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಯಿತು ಅಂತೆಲ್ಲ ಹೇಳಿ. ಅದಾದಮೇಲೆ ಮತ್ತೆ ಬ್ರೇಕ್ ತಗೊಂಡು ಈಗ ಒಂದು ವರ್ಷಕ್ಕೆ ಮುಂಚೆ ಹೊಸದಾಗಿ ರೀಸ್ಟಾರ್ಟ್ ಮಾಡಿದ್ಮೇಲೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ನಿಮ್ಮೆಲ್ಲರಿಂದ ತುಂಬ ಒಳ್ಳೆ ಪ್ರೋತ್ಸಾಹ ಸಿಕ್ತು. ಯೂಟ್ಯೂಬ್ ಜಾಯಿನ್ ಅಂದರೆ ರೀಸ್ಟಾರ್ಟ್ ಮಾಡಿದಾಗಿಂದ ಸುಮಾರಷ್ಟು ಚೇಂಜಸ್ ನನ್ನಲ್ಲೂ ಆಗಿದೆ, ವೀಡಿಯೋಸಲ್ಲೂ ಸುಮಾರಷ್ಟು ಚೇಂಜಸ್ ಆಗಿದೆ. ನಾನು ಸುಮಾರು ವಿಷಯ ಕಲ್ತ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಕಮೆಂಟ್ಸಿಂದ ನನಗೆ ಎಷ್ಟೊಂದು ತಿಳ್ಕೊಂಡಿದ್ದೀನಿ. ನೀವೆಲ್ಲ ಹೇಳ್ತೀರಲ್ವ ಸುಮಾರು ವಿಷಯ ನಿಮ್ಮಿಂದ ತಿಳ್ಕೊಂಡಿದ್ದೀನಿ, ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿ. ಆ್ಯಕ್ಚುಲಿ ನಾನು ಕೂಡ ಸುಮಾರು ಕಲ್ತ್ಕೊಂಡಿದ್ದೀನಿ, ಸುಮಾರು ತಿಳ್ಕೊಂಡಿದ್ದೀನಿ ಆ್ಯಂಡ್ ತುಂಬ ಇಂಪ್ರೂವೈಸ್ ಮಾಡ್ಕೊಂಡಿದ್ದೀನಿ. ನನ್ನ ವೀಡಿಯೋ ಮಾಡೋ ಶೈಲಿ ಆಗಿರ್ಬೋದು, ಮಾತಾಡೋ ಶೈಲಿ ಆಗಿರ್ಬೋದು, ಪ್ರತಿಯೊಂದೂ. ಆ್ಯಕ್ಚುಲಿ ಈ ಪಬ್ಲಿಕ್ ಸೆಕ್ಟರಲ್ಲಿ ಇರಬೇಕಾದ್ರೆ ಜನಕ್ಕೆ ಹೇಗೆ ಇಷ್ಟ ಆಗುತ್ತೆ ಆ ಥರನೇ ವೀಡಿಯೋಸ್ ನಾವು ಕೊಡಬೇಕಾಗತ್ತೆ. ಹಾಗಾಗಿ ಕಮೆಂಟ್ಸ್ ಮೂಲಕ ಆ ಥರ ಈ ಥರ ಮಾಡಿ, ಹೀಗೆ ಮಾಡಿದ್ರೆ ನಮ್ಗೆ ಇಷ್ಟ ಆಗುತ್ತೆ ಅಂತ ನೀವು ಹೇಳಿದಾಗ, ಓ ಈ ಥರ ಮಾಡಿದ್ರೆ ಚೆನ್ನಾಗಿರತ್ತಾ, ಜನಕ್ಕೆ ಇಷ್ಟ ಆಗತ್ತಾ ಅಂತೆಲ್ಲ ಮೈಂಡಿಗೆ ಹಾಕ್ಕೊಂಡು ಆ ಒಂದು ಹೊಸ ಪ್ರಯತ್ನ ಕೊಟ್ಟೆ. ಅದು ಒಂದು ಬೇರೆ ತಿರುವೇ ತೊಗೊಂಡ್ಬಿಡ್ತು ನನ್ನ ವೀಡಿಯೋಸ್ಗಳು. ಹಾಗಾಗಿ ಇವತ್ತಿನ ದಿನ ನನಗೆ ತುಂಬ ಇಂಪಾರ್ಟೆಂಟ್, ತುಂಬ ಖುಷಿಯಾಗಿದೆ, ತುಂಬಾ ಹೇಳಲಾಗದ ಒಂದು ಖುಷಿ. ಪ್ರತಿಯೊಬ್ಬರು ಯೂಟ್ಯೂಬರ್ಸು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಈ ದಿನಕ್ಕೋಸ್ಕರ ಖಂಡಿತ ಕಾಯ್ತಾ ಇರ್ತಾರೆ. ಒಂದು silver play button first step ಅದು, ಯೂಟ್ಯೂಬ್ ಕಡೆಯಿಂದ ನಮಗೇನೋ ಸಿಗತ್ತೆ ಅಂತ ಒಂದು ಅಪ್ರಿಸಿಯೇಷನ್ ಆಗಿರ್ಬೋದು ಅಂತ ಏನೋ ಒಂದು. ಸೊ ಆ ಸ್ಟೆಪ್ ನಾನು ರೀಚ್ ಆಗಿದ್ದೀನಿ ಅಂದಾಗ ಒಂದು ತುಂಬ ಸಂತೋಷ ಆಗುತ್ತೆ. ಆ್ಯಂಡ್ ಇದು ಮೇನಾಗಿ ಪಾಸಿಬಲ್ ಆಗಿದ್ದು ನನಗೆ ಶಾರ್ಟ್ ವೀಡಿಯೋಸಿಂದ. Short videos gave me a very big break. Actually ten ಕೆವರೆಗೂ ಸುಮಾರಾಗಿ ಹೋಗ್ತಾ ಇತ್ತು, ಅಷ್ಟು ಸ್ಪೀಡಾಗೂ ಇಲ್ಲ, ಅಷ್ಟು ಸ್ಲೋ ಆಗೂ ಇಲ್ಲ, ನಾರ್ಮಲ್ ಪೇಸಲ್ಲಿ ಯೂಶ್ವಲಿ ಹೇಗೆ ಹೋಗುತ್ತೋ ಅದೇ ಥರ ಹೋಗ್ತಾ ಇತ್ತು. ಶಾರ್ಟ್ ವೀಡಿಯೋಸ್ ಯಾವಾಗ ಮಾಡೋಕ್ಕೆ ಶುರು ಮಾಡಿದೆ ಸಖತ್ ಫಾಸ್ಟಾಗಿ ಓಡೋಕ್ಕೆ ಸ್ಟಾರ್ಟ್ ಆಯಿತು. ಸುಮಾರು ಜನ ಒಳ್ಳೆ ಕಮೆಂಟ್ಸ್ ಕೂಡ ಹಾಕಿದ್ರು, ಸುಮಾರು ಜನ ಸುಮಾರು ನೆಗೆಟಿವ್ ಕಮೆಂಟ್ಸ್ ಬಂತು ಶಾರ್ಟ್ ವೀಡಿಯೋಸ್ ಸ್ಟಾರ್ಟ್ ಮಾಡಿದಾಗ. ಎಸ್ಪೆಷಲಿ ಯಾವಾಗ ಯಾವಾಗ ವ್ಯೂಸ್ ಜಾಸ್ತಿ ಹೋಯ್ತಾ ಶಾರ್ಟ್ ವೀಡಿಯೋಸಲ್ಲಿ ನೆಗೆಟಿವಿಟಿನೂ ಅಷ್ಟೇ ಜಾಸ್ತಿ ಬಂತು. ಸುಮಾರಷ್ಟು ದಿನ ಎಷ್ಟು ಬೇಜಾರಾಗಿದೆ ಅಂದರೆ, ಅಪ್ಪ ಬೇಡವೇ ಬೇಡ, ಈ ಯೂಟ್ಯೂಬ್ ಅನ್ನೋದೇ ಬೇಡ, ಯಾಕೆ ಬೇಕು ನನಗೆ, ಯಾರೋ ಗೊತ್ತಿಲ್ದಿರೋರು, ಯಾರು ಅಂತಲೇ ಗೊತ್ತಿಲ್ಲ, ಅವ್ರ ಹತ್ರ ಎಲ್ಲ ನಾವು ಅನ್ಸ್ಕೊಳ್ಳೋ ಅಂಥದ್ದು ಏನು ಅನ್ನೋದೆಲ್ಲ ಮನ್ಸಿಗೆ ತುಂಬ ಬಂದ್ಬಿಡ್ತಾ ಇತ್ತು. ಬಟ್ ಅವತ್ತೇನಾದರೂ ನಾನು ಬೇಜಾರು ಮಾಡಿಕೊಂಡು ಬೇಡ ಹಾಕೋದು ವೀಡಿಯೋಸ್ ಅಂತ ಡಿಸೈಡ್ ಮಾಡಿ ಸುಮ್ಮನೆ ಆಗಿಬಿಟ್ಟಿದ್ರೆ ಇವತ್ತಿನ ದಿನ ನನಗೆ ನೋಡೋಕೆ ಖಂಡಿತ ಸಿಗ್ತಾ ಇರಲಿಲ್ಲ. ಒಂದಿನ ಎರಡು ದಿನ ಬೇಜಾರು ಖಂಡಿತ ಆಗೋದು, ಮಾಡೋದೇ ಬೇಡ ಅಂತ ಅನ್ಸಿರೋ ದಿನಗಳು ಇದೆ. ಆದರೆ ಯಾರೋ ಗೊತ್ತಿಲ್ದಿರೋರ್ಗೋಸ್ಕರ, ಅಷ್ಟು ಕೆಟ್ಟ ಕಮೆಂಟ್ಸ್ ಹಾಕೋರ್ಗೋಸ್ಕರ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಸುಮಾರು ಜನ ಪ್ರೋತ್ಸಾಹ ಕೊಡೋರಿದ್ದಾರೆ, ಒಳ್ಳೆ ಮಾತುಗಳನ್ನ ಹೇಳೋರಿದ್ದಾರೆ. ಸೊ ಅಂಥವ್ರಿಗಾಗಿ ನಾನು ವೀಡಿಯೋ ಮಾಡ್ತೀನಿ ಅಂತ ಅವತ್ತು ಡಿಸೈಡ್ ಮಾಡಿಕೊಂಡು ಅವತ್ತಿಂದ ಕಂಟಿನ್ಯೂಸ್ ಆಗಿ ಒಂದಿನಾನು ಬಿಡದೆ ಆಲ್ಮೋಸ್ಟ್ ಈಗ ರೀಸೆಂಟ್ವರೆಗೇನು ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೆ. ರೀಸೆಂಟಾಗಿ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಮಗು ಹುಷಾರಿರಲಿಲ್ಲ ಅಂತ ವೀಡಿಯೋಸ್ ಹಾಕೋದು ತಪ್ಪಿಸಿದ್ನೇ ಹೊರತು ಶಾರ್ಟ್ ವೀಡಿಯೋಸ್ ಮಾತ್ರ ಯಾವತ್ತೂ ತಪ್ಪಿಸಿಲ್ಲ. ಪ್ರತಿದಿನ ಎಷ್ಟೇ ಕಷ್ಟ ಆದರೂ, ಹುಷಾರಿಲ್ಲ ಅಂದರೂ, ಏನೇ ಎಮರ್ಜೆನ್ಸೀಸ್ ಇದ್ರೇನು ಒಂದು ಶಾರ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿನೇ ನಾನು ಹೋಗ್ತಾ ಇದ್ದಿದ್ದು. ಸೊ ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದಕ್ಕೆ, ನೆಗೆಟಿವ್ ಕಮೆಂಟ್ಸ್ನ ಬಾದರ್ ಮಾಡದೇ ಇದ್ದಿದ್ದಕ್ಕೆ, ಬರೀ ಪಾಸಿವಿ ಪಾಸಿಟಿವಿಟಿನ ತಗೊಂಡು ಅದನ್ನು ಚಾಲೆಂಜ್ ಆಗಿ ತಗೊಂಡು ಬಂದಿದ್ದಕ್ಕೇ ಇವತ್ತಿನ ದಿನ ನಾನು ನೋಡೋದಕ್ಕಾಯಿತು. ಹಾಗಾಗಿ ತುಂಬ ಖುಷಿ ಆಗ್ತದೆ. ಸುಮಾರು ಜನ ಕ್ವೆಶನ್ಸ್ ಕೇಳ್ತಾ ಇದ್ರಿ, ನೀವು ಹೇಗೆ ವೀಡಿಯೋಸ್ ಮಾಡ್ತೀರಾ ಹೇಳಿ ಅಂತೆಲ್ಲನೂ. ನಾನು almost ninety percent of the time tripod use ಮಾಡಿಕೊಂಡೆ ವೀಡಿಯೋ ಮಾಡೋದು. ಆ್ಯಂಗಲ್ಸ್ಗಳನ್ನ ಫಸ್ಟ್ ಚೆಕ್ ಮಾಡ್ಕೊಳ್ತೀನಿ, ಒಂದ್ಸಲಿ ಟ್ರಯಲ್ ವೀಡಿಯೋ ಮಾಡ್ಕೊಳ್ತೀನಿ, ಆ ಆ್ಯಂಗಲ್ ಚೆನ್ನಾಗಿ ಬರುತ್ತಾ ಅಂತ ಹೇಳಿ ಅದಾದಮೇಲೆ ವೀಡಿಯೋಗಳು ಮಾಡ್ಕೊಳ್ತೀನಿ. ಕೆಲವು ಸಲ ನಾನು ಹೇಗೆ ನ್ಯಾಚುರಲಾಗಿ ಏನು ಮಾಡ್ತಿರ್ತೀನೋ ಅದನ್ನೇ ಮಾಡ್ತಾ ಇರ್ತೀನಿ. ವೀಡಿಯೋಗೋಸ್ಕರ ಅಂತ ಹೇಳಿ ಏನು ಹೊಸದಾಗಿ ಸ್ಪೆಷಲಾಗಿ ಕ್ರಿಯೇಟ್ ಮಾಡಿ ಮಾಡೋ ಥರ ನಾನು ಇದುವರೆಗೂ ಯಾವತ್ತೂ ಮಾಡಿಲ್ಲ. ನಾನು ಹೇಗಿದ್ದೀನಿ ಅದನ್ನೇ ಜನರಿಗೆ ಪರಿಚಯ ಮಾಡಬೇಕು, ನನ್ನ ಲೈಫ್ ಸ್ಟೈಲ್ ತೋರಿಸ್ಬೇಕು ಅಂತ ಅಷ್ಟೇ. ಹೇಗಿದೆಯೋ ಅದೇ ತರ್ಸ ಅದೇ ಥರನೇ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ ಇಷ್ಟು ನಾನು. ತುಂಬ ವೆರೈಟಿ ಆಫ್ ವ್ಯೂವರ್ಸ್ ಕೂಡ ನನಗೆ ಸಿಕ್ಕಿದ್ದಾರೆ. College students, medical students, engineering students, ಗೃಹಿಣಿಯರು ಮತ್ತು ವಯಸ್ಸಾದವರು ಪ್ರತಿಯೊಬ್ಬರು ನನ್ನ ವಿಡಿಯೋಸ್ ನೋಡ್ತಾರೆ. ಸುಮಾರು ಬೇರೆ ಬೇರೆ ದೇಶಗಳಿಂದೆಲ್ಲ ಕೂಡ ನನಗೆ ವ್ಯೂಸ್ ಇದೆ, ಕಮೆಂಟ್ಸ್ ಮಾಡ್ತಾರೆ, ಪರ್ಸ್ನಲ್ ಆಗಿ ಡಿ ಎಮ್ ಕೂಡ ಮಾಡಿದ್ದಾರೆ. ಸೊ ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು ನನಗೆ. ಸೊ thank you ಹೇಳಬೇಕು ಅಂತ ಕುತ್ಕೊಂಡಿದ್ದೆ. ಸೊ ಇನ್ನೂ ಏನೇನೋ ವಿಷಯಗಳು ಮೈಂಡಲ್ಲಿ ಓಡ್ತಾ ಇದೆ, ಬಟ್ ಖುಷಿಗ ಏನೋ ಜಾಸ್ತಿ ಮಾತಾಡೋಕ್ಕೆ ಏನು ಹೇಳಬೇಕು ಅಂತಲೂ ತೋಚ್ತಾ ಇಲ್ಲ. ಸೊ ಏನೇನು ಹೇಳಬೇಕು ಅಂತ ಇರ್ತೀನಿ ಅದೆಲ್ಲ ಮುಂದೆ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತೀನಿ. ಮುಂದೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಇನ್ನಷ್ಟು ಒಳ್ಳೆ ವೀಡಿಯೋಸು, ಇನ್ನಷ್ಟು ಒಳ್ಳೆ ಪ್ರಯತ್ನಗಳು, ಇನ್ನಷ್ಟು ಹೊಸ ಹೊಸ ವಿಷ ವಿಷಯಗಳ ಜೊತೆ ಮುಂದಿನ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸರಿ, ಮತ್ತೆ ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much ನೀವೆಲ್ಲರೂ ವೀಡಿಯೋನ ಕಡೆವರೆಗೂ ನೋಡಿದ್ದಕ್ಕೆ. ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ thank you. Hundred subscribers reach ಆಗಿದ್ದು ಇದೆಲ್ಲ ಪಾಸಿಬಲ್ ಆಗಿದ್ದು ನಿಮ್ಮಿಂದ. ಆ್ಯಂಡ್ ಸಿಗೋಣ ಮತ್ತೆ ಮುಂದಿನ ವೀಡಿಯೋನಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ಬರ್ತೀನಿ. Okay, until then take care, bye, ನಮಸ್ತೆ.